ಎಲ್ಲರಿಗೂ ನಮಸ್ಕಾರ. kannada ವಿಷಯದ ಪಾಸಿಂಗ್ ಪ್ಯಾಕೇಜ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂದ್ರೆ, ಯಾವ ಪ್ರಶ್ನೆಗಳು ಎಕ್ಸಾಮಿಗೆ ಇಂಪಾರ್ಟೆಂಟ್ ಎಲ್ಲವನ್ನ ಹೇಳ್ತೀನಿ. ಸೊ ಸುಮಾರು 80ಕ್ಕೆ 70 ಪ್ಲಸ್ ತಗೋಬಹುದು. ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿ, ಎಲ್ಲಾ ಪ್ರಶ್ನೆಗಳನ್ನ ಹೇಳ್ದಂಗೆ ನೀವು ವರ್ಕ್ ಮಾಡಿದ್ರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಬಹುದು ಅಂತೇಳಿ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ನಾನು ಈಗಾಗಲೇ ನಾನೇನು ಮಾಡಿದ್ದೀನಿ ಅಂದ್ರೆ MCQ, ಹೌದಾ? MCQಗಳನ್ನು ನಾನು ಡಿಸ್ಕಷನ್ ಮಾಡಿದ್ದೀನಿ. ಬಹು ಆಯ್ಕೆಯ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದ್ದೀನಿ. ಬಹು ಆಯ್ಕೆಯ ಪ್ರಶ್ನೆಗಳು, ಬಿಟ್ಟ ಸ್ಥಳಗಳು, ನೆಕ್ಸ್ಟ್ ಹೊಂದಿಸಿ ಬರೆಯಿರಿ ಡಿಸ್ಕಷನ್ ಮಾಡಿದ್ದೀನಿ. ಕೆಲವೊಂದಿಷ್ಟು ಭಾಷಾಭ್ಯಾಸವನ್ನು ಕೂಡ ನಾನು ಏನು ಮಾಡಿದ್ದೀನಿ ಅಂದ್ರೆ ಡಿಸ್ಕಷನ್ ಮಾಡಿದ್ದೀನಿ. ಅದನ್ನು ನಾನು ಏನು ಮಾಡ್ತೀನಿ ಅಂದ್ರೆ ನಿಮಗೆ ಕೆಳಗೆ ಪ್ಲೇಲಿಸ್ಟ್ನಾಗ ಕೊಡ್ತೀನಿ. ಇಲ್ಲಿ ಅತಿ ಹೆಚ್ಚು ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳು ಅಧ್ಯಾಯಗಳ ವೈಸ್ ನಾನು ಏನು ಮಾಡ್ತೀನಿ ಅಂದ್ರೆ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ಒಂದು ವಾಕ್ಯ ರೂಪದಲ್ಲಿ ಬರೀಬೇಕಂದ್ರ ಒಂದು ಸಣ್ಣ ಟ್ರಿಕ್ ಅದ, ಅದನ್ನು ಕೂಡ ನಾನು ಏನ್ ಮಾಡ್ತೀನಿ ಅಂದ್ರೆ ವಿಡಿಯೋದಲ್ಲಿ ಹೇಳ್ತೀನಿ. ಅತಿ ಹೆಚ್ಚು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳ್ರಿ. ಇನ್ನೂ ಹಲವಾರು ವಿಡಿಯೋಗಳದಾವ ನಮ್ಮ ಚಾನಲ್ ಅಲ್ಲಿ, ಎಲ್ಲವನ್ನು ನೋಡ್ರಿ ಅಂತೇಳಿ ಹೇಳ್ತಾ ವಿಡಿಯೋವನ್ನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಇಲ್ಲಿಗೆ ಮೊದಲನೇ ಅಧ್ಯಾಯ, ಮೊದಲನೇ ಪದ್ಯ ಕದಡಿದ ಸಲಿಲಂ ತಿಳಿ ಬಂದದೆ. ಇದನ್ನ ಬರೆದವರು ನಾಗಚಂದ್ರ. ಈ ಅಧ್ಯಾಯದಲ್ಲಿ ನನಗೆ ಅತಿ ಹೆಚ್ಚು ಇಂಪಾರ್ಟೆಂಟ್ ಅನಿಸೋದು ಯಾವುದು ಅಂತ ಹೇಳಿ ಅಂದಾಗ ಇಲ್ಲಿ ನೋಡಿ, ಸೊ ಸಾಂದರ್ಭಿಕ ಪ್ರಶ್ನೆಗಳು ಅದಾವ. ಸೊ ಇಲ್ಲಿ ನನಗೆ ಇದೇ ಪ್ರಶ್ನೆ ಅನಿಸ್ತು ನೋಡ್ರಿ, ಕದಲಿದ ಸಲಿಲಂ ತಿಳಿವಂದದೆ ಎನ್ನುವಂತಹ ಪ್ರಶ್ನೆ ಬಹಳ ಪ್ರಮುಖವಾದಂತಹ ಪ್ರಶ್ನೆ ಅನಿಸ್ತದ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳಲ್ಲಿ ಇವು ಎಲ್ಲದರ ಒಂದು ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರ್ತದ. ಇವೆಲ್ಲವನ್ನ ನೀವೇನ್ ಮಾಡ್ರಿ ಅಂದ್ರ ಓದ್ಕೊಡ್ರಿ. ನೆಕ್ಸ್ಟ್ ಇಲ್ಲಿ ಭಾಷಾಭ್ಯಾಸವನ್ನ ನಾನು ಆಲ್ರೆಡಿ ಬಿಡಿಸಿದ್ದೀನಿ, ನಾನಾರ್ಥಕಗಳನ್ನ ಬಿಡಿಸಿದ್ದೀನಿ, ಸಮಾನಾರ್ಥಕಗಳನ್ನ ಬಿಡಿಸಿದ್ದೀನಿ. ಇವುಗಳೆಲ್ಲವನ್ನ ನಾನು ಪ್ಲೇ ಲಿಸ್ಟ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೊಡ್ರಿ. ಓಕೆ, ಎರಡನೇ ಅಧ್ಯಾಯಕ್ಕೆ ಬಂದಾಗ, ಸೊ ಎರಡನೇ ಅಧ್ಯಾಯಕ್ಕೆ ಬಂದಾಗ ಏನಾಗ್ತದೆ ಅಂದ್ರೆ ಅಂದಾಗ, ತನು ಯಾವಾಗ ಕರಗಬೇಕು ಅಂತ ಹೇಳಿ ಅಂದಾಗ ಮನಗಳು ಬೆರೆತಾಗ. ಇವು ನಾಲ್ಕರಲ್ಲಿ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. ನಿಮ್ಗೆ ಗೊತ್ತದ, ಕೂಡಲ ಸಂಗಮದೇವ ಬಸವಣ್ಣನವರ ಅಂಕಿತ. ಅಂಧಕನ ಕೈಯಲ್ಲಿ ಏನಕ್ಕೆ ಫಲವಿಲ್ಲ ಅಂತ ಹೇಳಿ, ಅಂಧಕನ ಕೈಯಲ್ಲಿ ಅಥವಾ ದರ್ಪಣವಿದ್ದು ಫಲವಿಲ್ಲ ಅಂತ ಹೇಳಿ ನಾವು ನೋಡ್ತೀವಿ. ಈ ರೀತಿ ಈ ಒಂದ್ ಅಂಕಕ್ಕೆ ಕೇಳ್ತಾರ. ಇಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ಮೂರು ಅಂಕಕ್ಕೆ ಏನು ಅಂತ ಹೇಳಿ ಅಂದಾಗ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು ಅನ್ನುವಂಥದ್ದು ಪ್ರಶ್ನೆ ಕೇಳಬಹುದು. ನೆಕ್ಸ್ಟ್ ದರೆ ಹತ್ತಿ ಉರಿದರೆ ನಿಲ್ಲಬಹುದು ಎನ್ನುವಂತಹ ಪ್ರಶ್ನೆ ಮ್ಯಾಕ್ಸಿಮಮ್ ಇಂಪಾರ್ಟೆಂಟ್ ಆಗಿರ್ತವೆ. ಈ ಎರಡು ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರ್ತವ. ಈ PDF ಅನ್ನ ಕೂಡ ನಾನು ಏನ್ ಮಾಡ್ತೀನಿ ಅಂದ್ರೆ ನಿಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಡುವಂತಹ ಕೆಲಸ ಮಾಡ್ತೀನಿ. ನೀವೆಲ್ಲ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಆಗ್ರಿ. ಉರ್ಲಿಂಗ ಪೆದ್ದಿ ವಚನಗಳಲ್ಲಿ ಇವೆಲ್ಲವೂ ಇಂಪಾರ್ಟೆಂಟ್. ಇವುಗಳನ್ನ ನಾನು ಡಿಸ್ಕಷನ್ ಮಾಡಿದ್ದೀನಿ. ಡಿಸ್ಕಷನ್ ಮಾಡದಂತದನ್ನ ನಾನು ಡಿಸ್ಕಷನ್ ಮಾಡೋದಿಲ್ಲ. ಇಲ್ಲಿ ಅತಿ ಹೆಚ್ಚು ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ಅನ್ಯಲಿಂಗ ನೆನೆಯುವರೇ ನಿಮ್ಮ ಭಕ್ತನು, ಹೌದಾ? ಅನ್ಯಲಿಂಗ ನೆನೆಯುವನೇ ನಿಮ್ಮ ಭಕ್ತನು ಎನ್ನುವಂತಹ ಪ್ರಶ್ನೆ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ ಲಘುಮಾಡಿ ಗುರು ಗಲವಾದನಯ್ಯ, ಈ ಪ್ರಶ್ನೆ ಕೂಡ ಏನಾಗ್ತಂದ್ರ ಎರಡು ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗ್ತಾವ. ನೆಕ್ಸ್ಟ್ ಇಲ್ಲಿ ಮುಂದೆ ಈ ಅಧ್ಯಾಯದಲ್ಲಿ ಈ ಪದ್ಯದಲ್ಲಿ ಹೋದಾಗ ಇನ್ನು ಹುಟ್ಟದಲ್ಲಿ ನಾರಿಯರನ್ನವಲ್ ಅನ್ನುವಂಥ ಅಧ್ಯಾಯದಲ್ಲಿ ಸೊ ಇಂಪಾರ್ಟೆಂಟ್ ಯಾವ್ದಾಗ್ತದ ಅಂತ ಹೇಳಿದಾಗ ಅದೇ, ಸೊ ಯಾವುದು ಅಂತ ಹೇಳಿದ ಮೂರನೇ ಪ್ರಶ್ನೆ. ನೆಕ್ಸ್ಟ್ ಮುಂದೆ ಹೋಗೋಣಂತ.
ನೆಕ್ಸ್ಟ್ ಓಕೆ, ಇದೊಂದು ಪ್ರಶ್ನೆ ಏನಾಗ್ತದೆ ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳಿ ನಾವು ನೋಡ್ತೀವಿ. ಪಗೆಯಂ ಬಾಲಕನೆಂಬರೆ, ಇವೆಲ್ಲ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿ ಹೊಳ್ಳಿ ಮಾಡೋದಿಲ್ಲ. ಓಕೆ, ಸೊ ನೀವು ಪ್ಲೇ ಲಿಸ್ಟ್ನಾಗ ಹೋಗಿ ನೋಡ್ರಿ. ಇಲ್ಲಿ ಇಂಪಾರ್ಟೆಂಟ್ ಯಾವುದು ಅಂತ ಹೇಳಿ ಅಂದಾಗ 3 ಅಂಕಕ್ಕ ಕೆಲವೊಮ್ಮೆ ಬಲ್ಲವರಿಂದ ಕಲಿತು ಕೇಳುವಂತಹ ಸಾಧ್ಯತೆಗಳು ಅದಾವ. ನೆಕ್ಸ್ಟ್ ಏನಮ್ಮ ಅಂತ ಹೇಳಿದಾಗ ಎರಡನೇ ಪ್ರಶ್ನೆ, ಆಪತ್ತಿನೊಳು ಮಣಿದು ನೋಡುದ ಪಂದವೇತಕೆ ಎನ್ನುವಂತಹ ಪ್ರಶ್ನೆ ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪದ್ಯ ಅದ ನೋಡ್ರಿ, ಏನಂತ ಹೇಳಿದಾಗ ಪಗೆಯಂ ಬಾಲಕನೆಂಬರೆ ಕೂಡ ಏನಾಗ್ತಂದ್ರ ಇಂಪಾರ್ಟೆಂಟ್ ಆಗ್ತದ. ಜಾಲಿಯ ಮರದಂತೆ ಎನ್ನುವಂತಹ ಅಧ್ಯಾಯದಲ್ಲಿ ಕುಸುಮ ಮತ್ತು ವಾಸನೆ ಇಲ್ಲ ಕೂಡಲು ಸ್ಥಳವಿಲ್ಲ ಎನ್ನುವಂತಹ ಪ್ರಶ್ನೆ ಕೇಳಬಹುದು. ನೆಕ್ಸ್ಟ್ ದುರ್ಜನರ ಸಂಘದ ಮೇಲೆ ಒಂದು ಪ್ರಶ್ನೆ ಕೇಳಬಹುದು. ಏನು ಅಂತ ಹೇಳಿದಾಗ ಇಲ್ಲಿ ಭಿನ್ನಾಣದ ಮಾತು ಏನು ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ಆ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗ್ತದ. ಭಾಷಾ ಅಭ್ಯಾಸವನ್ನ ಗುಣವಾಚಕಗಳನ್ನ ನಾನು ಆಲ್ರೆಡಿ ಹೇಳಿದ್ದೀನಿ, ಸಮಾನಾರ್ಥಕಗಳು ಹೇಳಿನಿ, ನಾನಾರ್ಥಕಗಳನ್ನ ನಾನು ಹೇಳಿದ್ದೀನಿ. ಹೌದಾ? ನಾನು ಫಸ್ಟ್ ಕಮೆಂಟ್ನ kannada ಪಾಸಿಂಗ್ ಪ್ಯಾಕೇಜ್ ಹತ್ರ ಒಂದು ಪ್ಲೇ ಲಿಸ್ಟ್ ಕೊಡ್ತೀನಿ, ಅದನ್ನು ನೀವು ನೋಡ್ಕೊಳ್ರಿ. ಓಕೆ, ಮುಂದೆ ಹೋಗೋಣಂತ. ಹಬ್ಬಲಿಯವರ ರಸಬಳ್ಳಿ ಒಳಗೆ ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ಓಕೆ, ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗ್ತದೆ ನೋಡ್ರಿ. ಯಾವುದು ಅಂತ ಹೇಳಿದಾಗ ಜ್ಯೋತಿ ನಿನ್ಯಾರ ಹೋಲರ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗ್ತದೆ. ಈ ಎರಡನೇ ಪ್ರಶ್ನೆ ಇದನ್ನು ಕೂಡ ಏನಪ್ಪಾ ಅಂತ ಸಮ್ ಟೈಮ್ ಇಂಪಾರ್ಟೆಂಟ್ ಆಗ್ತದೆ ಅಂತೇಳಿ ನಾವು ನೋಡ್ತೀವಿ. ಬೆಳಗು ಜಾವದಲ್ಲಿ ಮ್ಯಾಕ್ಸಿಮಮ್ ಇಂಪಾರ್ಟೆಂಟೇ, ಹೌದಾ? ಸೊ ಬೆಳಗು ಜಾವದಲ್ಲಿ ಈ ಸಂದರ್ಭದಲ್ಲಿ ಕೇಳುವಂತಹ ಪ್ರಶ್ನೆ ಆಗ್ತದೆ, ಇದು ಇಂಪಾರ್ಟೆಂಟ್. ನೆಕ್ಸ್ಟ್ ಅದು ಜಾಸ್ತಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳನ್ನೇ ಇದರಲ್ಲಿ ಹಾಕೊಂಡಿದ್ದೀವಿ. ಓಕೆ, ನೆಕ್ಸ್ಟ್ ಮುಂಬೈ ಜಾತಕ ಎನ್ನುವಂತಹ ಅಧ್ಯಾಯದಲ್ಲಿ ಸೊ ಮಗು ಎಲ್ಲಿ ಹುಟ್ಟಿ ಬೆಳೆದಿತ್ತು ಅನ್ನುವಂಥದ್ದು ಪ್ರಶ್ನೆ ಬರ್ತದೆ, 100% ಬರ್ತದೆ. ನೆಕ್ಸ್ಟ್ ಕುಳಿತು ಕೆಮ್ಮುವ ಪ್ರಾಣಿ, ಬಹಳ ಸಲ ಕೇಳಿದಾರೆ ನೋಡ್ರಿ ಇದು. ಕುಳಿತ ಕೆಮ್ಮುವ ಪ್ರಾಣಿ ಅಂತ ಹೇಳಿದಾಗ ಯಾರು? ತಂದೆ, ಹೌದಾ? ಈ ಪ್ರಶ್ನೆಯನ್ನ ಬಹಳ ಸಲ ಕೇಳಿದಾರೆ, ಇದನ್ನು ನೀವು ಏನ್ ಮಾಡ್ರಿ ಅಂದ್ರ ಓದ್ಕೊಡ್ರಿ. ನೆಕ್ಸ್ಟ್ ಶಿಲುಬೆಗೆ ಏರಿದ್ದಾನೆ ಅಂತ ಹೇಳಿದಾಗ ಇಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಆದಂತ ಪ್ರಶ್ನೆ ಏನಂತ ಹೇಳಿದಾಗ ಕ್ರಿಸ್ಮಸ್ ಮನೆಗೆ ಏನಂದು ಹೊತ್ತು ತಂದಿದೆ, ಇದನ್ನ ಲಾಂಗ್ ಆನ್ಸರ್ ಕೇಳುವಂತ ಸಾಧ್ಯತೆ ಇರ್ತದ. ಸೊ ಅಲ್ಲಿ ನೋಡ್ಕೊಳ್ರಿ, ಒಂದೊಂದ್ಸಲ ಏನ್ ಮಾಡ್ತದ ಅಂದ್ರ ಸಂದರ್ಭದಲ್ಲಿ ಕೇಳುವಂತ ಸಾಧ್ಯತೆ ಇರ್ತದ. ನೆಕ್ಸ್ಟ್ ಇದನ್ನ ಕೇಳ್ತಾರ, ಬಂದೇ ತೀರುತ್ತದೆ ದೈವಿ ರಾಜ್ಯ, ಇದನ್ನು ಕೂಡ ಏನಾಗ್ತದಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಮುಟ್ಟಿಸಿಕೊಂಡವನು ಅನ್ನುವಂತ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಏನು ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ನೀರು ಬಿದ್ದರೆ ಕಣ್ಣು ಹೋಗ್ತದ ಅಪಾಯ ಇದೆ ಅಂತೇಳಿ ಯಾರು ಹೇಳ್ತಾರ ಅಂದ್ರೆ ತಿಮ್ಮಪ್ಪನವರು ಹೇಳ್ತಾರ, ಹೌದಾ? ಸೊ ಯಾರಿಗೆ ಹೇಳ್ತಾರ? ಬಸಲಿಂಗನಿಗೆ ಹೇಳ್ತಾರ. ಸೊ ಈ ಸಾರಾಂಶ ಏನಾಗ್ತದೆ ಇಲ್ಲಿ ಬಹಳ ಇಂಪಾರ್ಟೆಂಟ್ ಅನ್ನೋದನ್ನ ನಾವು ನೋಡ್ತೀವಿ. ವಾಲ್ಫೈರ್ ತಂದ ದುರಂತ ಈ ಅಧ್ಯಾಯದಲ್ಲಿ ಸೊ ಇದು ಮಾರ್ಷ್ನನ್ನು ಕಂಡು ಆದಿವಾಸಿಗಳು ಹೇಗೆ ಪ್ರತಿಕ್ರಿಯಿಸಿದರು. ನೆಕ್ಸ್ಟ್ ಸಿಂಹ ಬಾಲದ ಕೋತಿಗಳು, ಇದ್ರ ಮೇಲೆ ಒಂದು ಇಂಪಾರ್ಟೆಂಟ್ ಆಗ್ತದ. 3 ಅಂಕದ ಬಂದಾಗ ಇದು ಅವರು ಎಂದೂ ನೋಡದ ಪ್ರಾಣಿ. ಸೊ ಕುದುರೆ ಮೇಲೆ ಕೂತು ಬಂದಿರ್ತಾನ, ಅಲ್ಲಿ ಇರುವಂತ ಜನರು ಎಂದೂ ನೋಡಲಾರಂಥದ್ದು ಪ್ರಾಣಿ ಆಗಿರ್ತದೆ, ಅದನ್ನು ಇಂಪಾರ್ಟೆಂಟ್ ಆಗ್ತದೆ ಅಂತೇಳಿ ನಾವು ನೋಡ್ತೀವಿ. ಆಯ್ಕೆ ಇದೆ ನಿಮ್ಮ ಕೈಯಲ್ಲಿ ಎನ್ನುವಂಥ ಅಧ್ಯಾಯದಲ್ಲಿ ಸೊ Okay, first question, this is important. So Kamala madam ವೈದ್ಯರ ಬಳಿ ಸಲಹೆಯನ್ನು ರೂಢಿಸಿಕೊಂಡರು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗ್ತದೆ. ಸೊ ನೆಕ್ಸ್ಟ್ ಇದು ನೋಡು ನಿನ್ನ ಎದುರೇ ಆಯ್ಕೆಗಳಿದ್ದಾವೆ ಎನ್ನುವುದು ಸಂದರ್ಭದಲ್ಲಿ ಬರುವಂತ ಪ್ರಶ್ನೆ. ಇದನ್ನು ಕೂಡ ಸಮ್ ಟೈಮ್ ಇಂಪಾರ್ಟೆಂಟ್ ಆಗ್ತದೆ ನೋಡಿ. ಈ ಅದೃಷ್ಟ ನಿನಗೂ ಇತ್ತಲ್ಲ ಅಂಥೇಳಿ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. kannada ಕಟ್ಟುವಂತ ಕೆಲಸ ಅಧ್ಯಾಯದಲ್ಲಿ ನಾನು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀನಿ. MCQ ಬಗ್ಗೆ ನಾನು ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಡೈರೆಕ್ಟ್ ನಾನು ಹೋಗ್ತೀನಿ ಎಲ್ಲಿ ಅಂತ ಹೇಳಿದಾಗ 2 ಅಂಕದ ಪ್ರಶ್ನೆ ಅಥವಾ ನಾ ಲಾಂಗ್ ಕ್ವಶನ್ಗೆ ಹೋಗ್ಬಿಡ್ತೀನಿ ನೋಡ್ರಿ. ಸಂದರ್ಭದಲ್ಲಿ ಇಂಗ್ಲೀಷ್ ಹಿಂದಿ ಬಾರದವರು ವಿಮಾನ ಪ್ರಯಾಣ ಮಾಡಬಾರದೆ, ಇಂಗ್ಲೀಷ್ ಹಿಂದಿ ಬಾರದವರು ವಿಮಾನ ಪ್ರಯಾಣ ಮಾಡಬಾರದು ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಈ ಅಧ್ಯಾಯದಲ್ಲಿ. ನೆಕ್ಸ್ಟ್, ನಮ್ಮ ಭಾಷೆಯಲ್ಲಿ ಓದಿದ್ದು ಮೈಗೆ ಹತ್ತುತ್ತದೆ. ಇದನ್ನ ಯಾವ ರೀತಿ ಬೇಕಾದಲ್ಲಿ ಕೂಡ ಅವ್ರು ಏನ್ ಮಾಡ್ಬೋದು ಅಂದ್ರೆ ಕೇಳ್ಬೋದು. ಇದನ್ನೊಂದು ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ಕೊನೆಯಲ್ಲಿ ಕನ್ನಡಿಗರ ಮೊದಲು ಕನ್ನಡದವರಾಗಬೇಕು, ಇದನ್ನು ಕೂಡ ಏನಾಗ್ತದ ಇಂಪಾರ್ಟೆಂಟ್ ಆಗ್ತದ. ಮ್ಯಾಕ್ಸಿಮಮ್ ಇದಕ್ಕೆ ನಾನು ಸ್ಟಾರ್ ಹಾಕಿದ್ರು ಏನ್ ತಪ್ಪಿಲ್ಲ, ಈ ಪ್ರಶ್ನೆ ಬರುವಂತ ಸಾಧ್ಯತೆ ಅದ. ದಣಿಗಳ ಬೆಳ್ಳಿ ಲೋಟ ಎನ್ನುವಂತಹ ಅಧ್ಯಾಯದಲ್ಲಿ ಸೊ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ ಏನು ಅಂತೇಳಿ ಅಂದಾಗ ದಣಿಗಳ ಬೆಳ್ಳಿ ಲೋಟದಲ್ಲಿ ಇದೇ ಲೋಟವಲ್ಲವೇ, ಹೌದಾ, ಬೆವರಿನ ಬೆಲೆ ಕೇಳಿದ್ದದ್ದು ಅನ್ನುವುದು ನಮಗೆ ಇಂಪಾರ್ಟೆಂಟ್ ಆಗ್ತದೆ. ನಾನು ಹೇಳಿನಿ, ನಾನಾರ್ಥಕ ಹೇಳಿನಿ, ಎಲ್ಲ ಆಲ್ರೆಡಿ ಹೇಳಿದ್ದೀನಿ, ಅದನ್ನು ನಾನು ಕಮೆಂಟ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಅಲ್ಲಿ ನೋಡ್ಕೊಳ್ರಿ. ನೆಕ್ಸ್ಟ್ ಬದುಕನ್ನು ಪ್ರೀತಿಸಿದ ಸಂತ ಎನ್ನುವಂಥ ಅಧ್ಯಾಯದಲ್ಲಿ ಸೊ ಏನು ಅಂತೇಳಿ ಇಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ಇದು ಪಂಚಾಕ್ಷರಿ ಮಂತ್ರ ಇಂಪಾರ್ಟೆಂಟ್ ಆಗ್ತದೆ, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಇಂಪಾರ್ಟೆಂಟ್. ಸೊ ಈ ಎರಡು ಪ್ರಶ್ನೆಗಳೇನಾಗ್ತವ ಇಂಪಾರ್ಟೆಂಟ್ ಆಗ್ತವ. ಈ PDF ಅನ್ನು ನಾನು ಟೆಲಿಗ್ರಾಮ್ ಚಾನಲ್ಗೆ ಬಿಡ್ತೀನಿ, ಆ ಟೆಲಿಗ್ರಾಮ್ ಚಾನಲ್ ಅನ್ನು ನೀವು ನೋಡ್ಕೊಳ್ರಿ. ಓಕೆ, ನಿಮ್ಗೆ ಅರ್ಥ ಆಗ್ತದೆ. ನೆಕ್ಸ್ಟ್ 1 ಅಂಕದ ಪ್ರಶ್ನೆಗಳಲ್ಲಿ ಏನಾಗ್ತದೆ ಅಂತ ಹೇಳಿದಾಗ ಇಂಪಾರ್ಟೆಂಟ್ ಕೃಷ್ಣೇಗೌಡನ ಆನೆ ಎನ್ನುವಂಥ ದೀರ್ಘಗದ್ಯದಲ್ಲಿ ಇಂಪಾರ್ಟೆಂಟ್ ಆಗಿ ಕೇಳುವಂಥ ಪ್ರಶ್ನೆ ಅಂತ ಹೇಳಿದಾಗ ಸೊ ನಾನು ಮುಂದೆ ಹೋಗ್ತೀನಿ. ಹುಚ್ಚು ನಾಯಿಗಳ ಆಸ್ಪತ್ರೆ ಮುಂದೆ ಇದು ಈ ಪ್ರಶ್ನೆ, ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತವೆ ಎಂದು ಪುಟ್ಟಯ್ಯ ಹೇಳಿದರು ಎನ್ನುವಂಥದ್ದು ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ಸಂದರ್ಭ ಧೋರಣೆ ಸೂಚಿಸುವುದರಲ್ಲಿ ಏನಪ್ಪಾ ಅಂದ್ರೆ ಕೆಮ್ಮುವುದು ಕಾಲಿಂಗ್ ಬೆಲ್ ಇದ್ದ ಹಾಗೆ, this is important. Next okay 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 ಇದು ಕುಶಾಲಿನಂತೆ ಸೊಂಡಿಲು ಬೀಸಿದರೆ ಸಾಕಲ್ಲ ಎನ್ನುವಂಥದ್ದು ಇಲ್ಲಿ ಇಂಪಾರ್ಟೆಂಟ್ ಆಗ್ತದೆ. ಮತ್ತು ಆನೆಗೂ ಮಾನ ಮರ್ಯಾದೆ ಇರುತ್ತದೆ, ಇದನ್ನು ಬಹಳ ಸಲ ಕೇಳಿದ್ದಾರೆ ನೋಡ್ರಿ. ನೆಕ್ಸ್ಟ್ ವೆಪನ್ ಸರ್ ವೆಪನ್ ನಮಗೆ ಮುಖ್ಯ, ಇದನ್ನು ಕೂಡ ಏನಪ್ಪ ಅಂದ್ರೆ ಇದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಈ ರೀತಿ ಇವೆಲ್ಲವೂ ಇಂಪಾರ್ಟೆಂಟ್ ಆಗ್ತವ. ನಾನು ಆಗ್ಲೇ ಆಲ್ರೆಡಿ ಡಿಸ್ಕಷನ್ ಮಾಡಿದಾಗ ನಿಮ್ಗೆ ಸಮಾನಾರ್ಥಕಗಳನ್ನ ನಾನು ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನಾನಾರ್ಥಕಗಳನ್ನ ಡಿಸ್ಕಷನ್ ಮಾಡಿದ್ದೀನಿ. ನೆಕ್ಸ್ಟ್ ತತ್ಸಮ ತದ್ಭವ ಮಾಡಿಲ್ಲ, ಸೊ ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಓದ್ಕೊಡ್ರಿ, ಇನ್ನೂ ಮಾಡ್ತೀನಿ. ಗುಣವಾಚಕಗಳನ್ನ ನಾನು ಹೇಳಿದ್ದೀನಿ, ಭಾಳ ಡೀಟೇಲಾಗಿ ಹೇಳಿನಿ. ವಿಭಕ್ತಿ ಪ್ರತ್ಯಯ ನೀವು ನೋಡ್ಕೊಬೇಡ್ರಿ. ಧಾತುಗಳನ್ನ ನಾನು ಹೇಳಿದ್ದೀನಿ, ನೋಡ್ಕೊಳ್ರಿ. ನೆಕ್ಸ್ಟ್ ನಿಷೇಧಾರ್ಥಕಗಳನ್ನು ನಾನು ಹೇಳಿದ್ದೀನಿ. ನೆಕ್ಸ್ಟ್ ಕಾಲಗಳನ್ನು ಕೂಡ ನಾನು ಏನು ಮಾಡ್ತೀನಿ ಅಂದ್ರೆ ಹೇಳಿದ್ದೀನಿ. ಸೊ ಈ ರೀತಿ ಪತ್ರಲೇಖನ ನಿಮ್ಗೆ ಗೊತ್ತಿರ್ತದೆ, ಅದ್ರ ಬಗ್ಗೆ ನಾನು ಭಾಳ ತಲೆ ಕೆಡಿಸ್ಕೊಳ್ಳಲ್ಲ. ಮ್ಯಾಕ್ಸಿಮಮ್ ಎಲ್ಲವೂ ನಿಮ್ಗೆ ಏನಾದಂಗಾಯ್ತು, ಕವರ್ ಆದಂಗಾಯ್ತು. ಈ ವಿಡಿಯೋ, ಈ PDFಗಳನ್ನು ನಾನೆಲ್ಲವೂ ಏನು ಮಾಡ್ತೀನಿ ಅಂದ್ರೆ ನನ್ನ ಟೆಲಿಗ್ರಾಮ್ ಚಾನಲ್ಲೇ ಹಾಕಿರ್ತೀನಿ. ನೀವು ಟೆಲಿಗ್ರಾಮ್ ಚಾನಲ್ ಡಿಸ್ಕ್ರಿಪ್ಷನ್ ಆಗಿರುತ್ತೆ, ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಆಗ್ರಿ, ನೀವು ಪರೀಕ್ಷೆ ಚೆನ್ನಾಗಿ ಬರೀರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you so much. Jai Hind.